ಅಂತರಾಷ್ಟ್ರೀಯ ಯೋಗ ದಿನಾಚರಣೆ ನಿಮಿತ್ತ ದಾಂಡೇಲಿಯ ಗುತ್ತಿಗೆದಾರ ದಾವಲ್ ಸಾಬ್ ಬಾಬಣ್ಣ ಅವರು ಗಾಂಧಿನಗರದಲ್ಲಿರುವ ಸರ್ಕಾರಿ ಶಾಲೆಗೆ ಎರಡು ಫ್ಯಾನ್ಗಳನ್ನು ಕೊಡುಗೆಯಾಗಿ ನೀಡುವ ಮೂಲಕ ಶೈಕ್ಷಣಿಕ ಪ್ರೇಮ ಮೆರೆದರು.
ದಾಂಡೇಲಿಯ ಗಾಂಧಿನಗರದ ಸರ್ಕಾರಿ ಶಾಲೆಗೆ ಅಗತ್ಯವಾದ ಕೆಲ ಸಹಾಯ ಸಹಕಾರವನ್ನು ನೀಡುತ್ತಾ ಬಂದಿರುವ ಸ್ಥಳೀಯ ಗುತ್ತಿಗೆದಾರರಾದ ದಾವಲ್ ಸಾಬ್ ಬಾಬಣ್ಣ ಅವರು ಶಾಲೆಗೆ ಅಗತ್ಯವಾದ ಎರಡು ಸೀಲಿಂಗ್ ಫ್ಯಾನ್ಗಳನ್ನು ಕೊಡುಗೆಯಾಗಿ ನೀಡಿದರು. ಅಲ್ಲದೆ ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮುಂಬರುವ ದಿನಗಳಲ್ಲಿ ಶಾಲೆಗೆ ಧ್ವಜಕಂಬ ಹಾಗೂ ಶಾಲಾ ಕಾಂಪೌಂಡ್ಗೆ ಸುಣ್ಣ ಬಣ್ಣ ಮಾಡಿಸಿಕೊಡುವ ವ್ಯವಸ್ಥೆ ಮಾಡುತ್ತೇನೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯಾಧ್ಯಾಪಕರಾದ ಲತಾ ಶೇಟ್, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ದಾವಲ್ ಸಾಬ್ ಬಾಬಣ್ಣವರಿವರು ನಮ್ಮ ಶಾಲೆಗೆ ಇವತ್ತು ಎರಡು ಫ್ಯಾನನ್ನು ಕೊಟ್ಟು ತುಂಬ ಉಪಕಾರವನ್ನು ಮಾಡಿರ್ತಾರೆ. ಇದರಿಂದ ಮಕ್ಕಳಿಗೆ ಬೇಸಿಗೆಗಾಲದಲ್ಲಿ ಸೆಕೆಯಲ್ಲಿ ಭಾಳ ತೊಂದರೆ ಆಗ್ತಾ ಇತ್ತು. ಇದರಿಂದ ಭಾಳ ಅನುಕೂಲ ಆಯಿತು ಅವರಿಗೆ. ನಮ್ಮ ಶಾಲೆಯ SDMC ಅಧ್ಯಕ್ಷರು ಹಾಗೂ ಎಲ್ಲ ಶಿಕ್ಷಕರು ಹಾಗೂ ಮುದ್ದು ಮಕ್ಕಳ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
Canara plus news, Dandeli.